ದೇಶದಲ್ಲಿ ಅರವತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷ ರೈತರ ಸಾಲ ಮನ್ನಾ ಮಾಡಲಿಲ್ಲ ಯಾಕೆ ಎಂದು ಬಿಜೆಪಿ ಹಿರಿಯ ನಾಯಕ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯಲ್ಲಿಂದು ಪ್ರಶ್ನಿಸಿದ್ದಾರೆ.
ಕಾಂಗ್ರೆಸ್ ಪಾರ್ಟಿ ಸುಳ್ಳು ಹೇಳುವಂಥ party number one.
ಕಾಂಗ್ರೆಸ್ ಸರ್ಕಾರ ತನ್ನ ಅರವತ್ತೈದು ವರ್ಷಗಳ ಅವಧಿಯಲ್ಲಿ ಕೇವಲ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದೆ.
Number two, ಇಲ್ಲಿವರೆಗೆ ಎಪ್ಪತ್ತೈದು ವರ್ಷದಾಗ ಅರವತ್ತೈದು ವರ್ಷ ಕಾಂಗ್ರೆಸ್ ಪಾರ್ಟಿ, ಅರವತ್ತು ವರ್ಷ ಕಾಂಗ್ರೆಸ್ ಪಾರ್ಟಿ ಒಟ್ಟು ಸಾಲ ಮನ್ನಾ ಆಗಿದ್ದು ಅರವತ್ತೈದು ಸಾವಿರ ಕೋಟಿ ರೂಪಾಯಿ.
ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಹತ್ತು ವರ್ಷಗಳಲ್ಲಿ ಮೂರು ಲಕ್ಷ ಕೋಟಿ ರೂಪಾಯಿಯನ್ನು ಕಿಸಾನ್ ಸಮ್ಮಾನ್ ಯೋಜನೆಯಡಿ ನೀಡಿ ಬೆಂಬಲವಾಗಿ ನಿಂತಿದೆ ಎಂದು ತಿಳಿಸಿದ್ದಾರೆ.
ನಾವು ಕೃಷಿ ಸಮ್ಮಾನ್ ನಿಧಿಯೊಳಗೆ ರೈತರ ಅಕೌಂಟ್ಗೆ ಹಾಕಿದ್ದು ಮೂರು ಲಕ್ಷ ಕೋಟಿ ರೂಪಾಯಿ, ಮೂರು ಲಕ್ಷ ಕೋಟಿ ರೂಪಾಯಿ.
ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಅವರ ಹೇಳಿಕೆ ಸುಳ್ಳಿನಿಂದ ಕೂಡಿದ್ದು ಅದನ್ನು ಜನ ನಂಬುವುದಿಲ್ಲ ಎಂದು ತಿಳಿಸಿದರು.
ಇವ್ರು ಏನು ಮಾತಾಡ್ತಾರೆ? ಇವರು ಜನಕ್ಕೆ ಸುಳ್ಳು ಹೇಳೋದು, ದಾರಿ ತಪ್ಪಿಸೋದು, ಇವರೆಲ್ಲ ಸುಳ್ಳು ಹೇಳುವಂಥದ್ದು. ಮತ್ತು ಇದೆಲ್ಲ ದೇಶ ದೇಶದ ಜನರನ್ನ ನಾವೇನೋ ಮರಳು ಮಾಡ್ತೀವಿ ಅಂತ ತಿಳ್ಕೊಂಡಾರ. ಹೋದ ಸರ್ತಿನೂ ಹೇಳಿದ್ರು ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತೀವಿ ನ್ಯಾಯ ಅಂತ, ಜನ ತಿರಸ್ಕಾರ ಮಾಡಿದ್ರು. ನಮಗೆ ಹಿಂದಿದ್ದಕ್ಕಿಂತ ಸೀಟ್ ಜಾಸ್ತಿ ಬಂತು. ಈ ಸರ್ತಿನೂ ಇವರು ಸುಳ್ಳು ಹೇಳ್ತಾರಂತ ಜನಕ್ಕೆ ಗೊತ್ತಿದೆ. ಕೊಡದಿದ್ರೆ ಇಷ್ಟು ವರ್ಷ ಯಾಕೆ ಕೊಡಲಿಲ್ಲ ಅವ್ರು ಉತ್ತರ ಹೇಳಿ. ಅದಕ್ಕೆ ಹತ್ತು ವರ್ಷದೊಳಗೆ ಒಂದು ಸರ್ತಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರು ಯು ಪಿ ಎ ಕಾಲದಲ್ಲಿ. ಯಾಕೆ ಮಾಡಲಿಲ್ಲ ಅವಾಗ? ವೇ ಆಫ್ ಅಂದ್ರೆ ಅವ್ರು ಪೂರಾ ಸಾಲ ಮನ್ನಾ, ಯಾರ್ದು ಒಂದು ನಯಾ ಪೈಸಾ ಇವತ್ತಿನವರೆಗೆ ಸಾಲ ಮನ್ನಾ ಯಾರು ಇಂಡಸ್ಟ್ರಿಯಲಿಸ್ಟು ಆಗಿಲ್ಲ.